ಅಯ್ಯ, ಮಲ್ಲಿಗೆ ಹೂವಿನ ಗಿಡ ಏಟ್ ಚಂದ ಐತಿ, ಇವತ್ತು ಕಿತ್ ಬಿಡ್ಬೇಕು ಕಣ. ಇವತ್ತು ಹೆಂಗಾರು ಮಾಡಿ ಹೂವು ಎಲ್ಲಾನು ಕಿತ್ಕೊಂಡು ಬಕ್ಕದಾಗ ಇಟ್ಕೊಂಡು ಅಂಟು ಬಿಡೋದೆ.
ಅರೆ, ಮಲ್ಲಿಗೆ ಹೂವು ಏಟ್ ಚಂದ ಐತಿ. ಆಹಾ, ಎಷ್ಟು ಚಂದ ಬಂದೈತಲ್ಲ, ಚೆನ್ನಾಗೈತಿ ಮಲ್ಲಿಗೆ ಹೂವು, ಕಿತ್ಕೊಂಡು ಹೋಗೋಣ ಇವತ್ತು.
ಅಯ್ಯಯ್ಯೋ, ಇದು ನನ್ನ ಮತ್ತೆ ವಯಸ್ಸು ತಾನೇ? ನಮ್ಮ ಮತ್ತೆ ಬಂದಿರಂಗಳ. ಓ, ಇಲ್ಲೆದಕ್ ಬಂದವಳಪ್ಪ ನಮ್ಮ ಮತ್ತೆ? ಮಾವಿನಕಾಯಿ ಗಿಡದ ಹತ್ರ ನೀರು ಮಾವಿನ ಕಿತ್ಕೊಂಡು ಹಂಗ ಮಲ್ಲಿಗೆ ಹೂ ಕಿತ್ಕೊಂಡು ಹೋಗೋಣ ಅಂತ ಬಂದೆ. ನಮ್ಮ ಮತ್ತೆ ಇಲ್ಲಿಗೆ ಬರ್ಬೇಕೇನ? ಅಯ್ಯಯ್ಯೋ, ಈ ಗಬ್ಮುಂಡೆ ಏನವ ಈ ಮಲ್ಲಿಗೆ ಹೂ ಕೇಳಕ ಬಂದು ಇಲ್ಲಿ ಮಾಡಕತ್ತಾಳ. ಅದಕ್ಕೆ ಮಲ್ಲಿಗೆ ಹೂ ಈ ಚಂದ ಅಳ್ಬಿಟ್ಟವೆ. ಅಯ್ಯಯ್ಯೋ, ಇದನ್ ತಗೊಂಡು ಪೂಜೆ ಕಿಡ್ತಿದ್ನಲ್ಲ ಭಗವಂತ.
ಓಹೋ, ಮೆರಿಲ್ ಲಡ್ಕಿ, ನಿಮ್ದಕ್ಕೆ ನಮ್ದಕ್ಕೆ ಮಲ್ಲಿಗೆ ಹೂ ಹೋಗಿದ್ದು ಕೆಳಗಡೆ ನಿಮ್ದಕ್ಕೆ ಬದಸದು ಇಡ್ತೀರಿ. ನಿಮ್ದಕ್ಕೆ ಇವತ್ತು ತಿದ್ದಿದ್ದು ಕಾಣಿಸ್ಬಿಡ್ತೀನಿ, ನಿಮ್ದಕ್ಕೆ ಬಿಡೋದು ಇಲ್ಲ. ಏನೋ ನಾಟಕದು ಮಾಡ್ತಿ, ಗುಡಿಗೆ ಹೂವಾಗೆ ಇಡಕ್ಕೇನಂತ ನಾನು ಇಟ್ರೆ ನೀನು ಗುಡಿದು ಹೂವಾಗೆ ಹಾಳು ಮಾಡತಿ. ಅಯ್ಯಯ್ಯೋ, ಕುಡುಕ್ ಮುಡ್ಕಿದೆ ಇದು. ಕುಡ್ಕಮ್ಮ ನಿಂದೇನೆ ಇದು? ನಂಗಂತೂ ಭಯ ಐತೈತಲ್ಲೇ, ನೀನ್ಯಾಕೆ ಇಲ್ಲಿ ಬರ್ಕೋದೆ? ಕುಡ್ಕಮ್ಮ ನಿಂದೇನೆ ಇದು? ಓಹೋ, ನಮ್ದು ಹೊಲ ಅಂತ ಗೊತ್ತಿಲ್ದೇನೆ ಬಂದಿದ್ದೀನಿ. ಏಯ್, ನಮ್ದು ಹೊಲ ಅಂತ ಗೊತ್ತಿಲ್ದೇನೆ ಬಂದಿದ್ದೀನಿ. ಅದ್ರಾಗ ಬೇರೆ ಮಲ್ಲಿಗೆ ಹೂವು ತಗೊಂಡೋಗಿ ಮಾರ್ತಿದ್ನಲ್ಲೇ. ಇವತ್ತು ಯಾರೇ ತಕಂತಾರೆ ನನ್ನ ಹತ್ರ ಮಲ್ಲಿಗೆ ಹೂವನ? ತೂ, ನನಗ ಅಸಹ್ಯ ಹಿಡಿತೈತಲ್ಲೇ. ಮಲ್ಲಿಗೆ ಹೂವು ಕೆಳಗಡೆ ಬಂದು ಬಾಧಿಸಿಡ್ತಾರೇನೆ. ನಿನ್ನ ಮನ ಕಾಯುವಾಗ ನಿನಗೆ ಬರಬಾರ್ದು ಬರ.
ಅಯ್ಯೋ ಕುಡ್ಕಮ್ಮ, ನಾನು ನೋಡಿನಿ ಕಣೇ. ಅಮ್ಮ, ನಮ್ಮ ಅತ್ತೆ ಇಲ್ಲೇ ಬಂದ್ ಮಾಡ್ತಿರೋದ್ನ. ಅಯ್ಯೋ ಗಬ್ಮುಂಡೆ ಇವಳು. ಯಾರು ಮಲ್ಲಿಗೆ ಹೂ ಹತ್ರ ಬರ್ತಾರೇನ? ಇಡೀ ಊರಾಕ ಸಾರ್ತೀನಪ್ಪ ಈ ವಿಚಾರನ.
ಅಯ್ಯೋ, ಈಕೆ ನಮ್ಮ ಕಲ್ಪನಾ ಅಲ್ವಾ? ಕಲ್ಪನೆ ಯಾವಾಗಪ್ಪ ನೋಡಿದ್ಲು? ಅಯ್ಯೋ, ಈಗೇನ ಏನಪ್ಪ ಮಾಡೋದು? ಈ ಕುಡ್ಕುದ್ಕಿ ನಾನು ಸುಮ್ಮನೆ ಬಿಡ್ತಾಳ ಕುಡ್ಕಮ್ಮ. ನನ್ನ ಇವತ್ತು ತಣ್ಣಗಾಯಿ ನೀರ್ಗಾಯಿ ಕಾಣಿಸ್ತಾಳಲ್ಲಪ್ಪ, ಏನಪ್ಪ ಮಾಡೋದು? ನೋಡ್ದೇನೆ ನೋಡ್ದೇನೆ ಮನೆಯಾಳಿ, ಎಲ್ಲರೂ ನೋಡೋರಂತಲೇ, ಎಲ್ಲರೂ ನೋಡೋರೆ ಕಣೆ. ಇನ್ಮೇಲೆ ಯಾರನ್ನ ನನ್ನ ಹತ್ರ ಹೂವು ತಕಂತಾರೆ? ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ವೇ ಜಲ್ಜಿ, ನಿನ್ಗೆ ಐತಿ ಇವತ್ತೊಂದು ನಿನ್ ತಿಥಿ ಕಾಣಿಸ್ತೀನಿ, ಬಿಡಕ್ಕಿಲ್ವೇ ಬಿಡಕ್ಕಿಲ್ಲ ನಿನ್ನ.
ಅಯ್ಯೋ, ಇದೇನ್ರಿ? ನಾನು ಈ ಕಡೆ ಹೊರಗಡೆ ಬರೋಣ ಅಂತ ಬಂದ್ರ ನೀವು ಯಾರ್ಯಾರೋ ಮಾತಾಡ್ಕೊಂಡು ನಿಂತೀರಾ? ಯಾಕ, ಏನಾಯ್ತು?
ಅಯ್ಯಯ್ಯೋ, ನನ್ನ ಲೈಲ ಮಜ್ನು ಬಂದವನಲ್ಲಪ್ಪ. ನಾನೇ ಲೈಲ, ಅವನೇ ಮಜ್ನು. ಅವನ ಎದುರಿಗೆ ಹೆಂಗಪ್ಪ ಹೇಳೋದು ಈಗ? ಒಂದು ಅರ್ಥ ಆಗ್ವಲ್ತು. ಈತ ನೋಡಿದ್ರೆ ಬಂದಿಗ್ ನಿಂತಾನ, ಈಕೆ ನೋಡಿದ್ರೆ ಏನೇನೋ ಹೇಳಕತ್ತಾಳ. ಅಯ್ಯಯ್ಯೋ.
ಓ, ನಮ್ಮೂರ್ ಸ್ಕೂಲ್ ಮೇಷ್ಟ್ರು. ಓ, ನಾನ್ ನೆನ್ನೆ ನೀವು ಸುಂದರ ಜೊತೆ ಎಲ್ಲ ಮಾತಾಡ್ತಿರಲ್ಲ, ಅವಾಗ ನೋಡಿದೀವಿ. ಓ, ನೀವು ಸ್ಕೂಲ್ ಮೇಷ್ಟ್ರು ತಾನೇ? ಹ್ಞೂ, ಗುರು ಅಂತೇಳಿ. ನಿಮ್ಮ ಮಗ ಎಲ್ಲಿ? ಮೂರ್ತಿ ಎಲ್ಲಿ ಬಿಟ್ಟು ಬಂದಿರಿ?
ಅಯ್ಯೋ, ನನ್ನ ಮಗಂದ ಕತೆ ಇರ್ಲಮ್ಮ, ಹುಡುಗರೇನ ಆಡ್ಕೊಂಡು ಬೆಳೀತಾವ, ಎಲ್ಲ ಒಂದ್ ಕಡೆ ಬಿಟ್ಟು ಬಂದೀನಿ. ನೀನೇನಮ್ಮ ಯಮ್ಮಂಗೇನೋ ಬೈಯಕತ್ತಿ, ಯಾಕ, ಏನಾಯ್ತು?
ಅದು ಏನಿಲ್ಲ ಮೇಷ್ಟ್ರೆ, ಹ್ಞೂ, ಮಲ್ಲಿಗೆ ಹೂವು ಕೇಳಕ್ ಬಂದಿದ್ನ, ಅದನ್ನ ನೋಡಿ ಹೇಳಕತ್ತಾಳೆ ಅವಳ ನನ್ನ ಸೊಸೆ. ಹ್ಞೂ, ನನಗೂ ಮದುವೆ ಆಗಿಲ್ಲ, ಅವಳೇ ಬೇಗ ಮದುವೆ ಆಗ್ಬಿಟ್ಲು ನೋಡ್ರಿ. ನನ್ನ ಅಣ್ಣನ ಮಗಳೇ ಮದುವೆ ಆಗ್ಬಿಟ್ಲು, ನಾನೇ ಇನ್ನೂ ಮದುವೆ ಆಗಿಲ್ಲ ಗುರುಗಳೇ. ಏನೇ ಹೇಳ್ತಿದಿ, ಏನೇ ಹೇಳಕತ್ತಿ? ಹಾಂ, ನಮ್ಮ ಗಿಡದ ಹತ್ರನ ಬಂದು ಬಾದಸಿಡಕ್ ಬಂದು ನೀನು ಪುರ್ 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 ಅಂತ ಊಸ್ಕೊಂಡು ನೀನು ನಿನ್ನ ನಾಟಕ ಮಾಡ್ತೀಯ? ನಾನು ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ವೇ? ನಿನ್ನನ್ನು ಸುಮ್ಮನೆ ಬಿಡಕ್ಕಿಲ್ವೇ? ಏಯ್, ಈ ಕುಡ್ಕಮ್ಮನ ಹತ್ರನೇ ನಾಟಕ ಮಾಡ್ತೇನೆ.
ಅಯ್ಯಯ್ಯೋ, ಯಾರು ಮಲ್ಲಿಗೆ ಹೂ ಹತ್ರ ಬಾತ್ರೂಮ್ಗೆ ಹೋಗ್ತಾರೆ ಏನೋ ದಡಿಗ? ಈ ಅಮ್ಮಂಗ ಗೊತ್ತಾಗಕ್ಕಿಲ್ಲ, ಒಟ್ಟು ಕನ ತಿಂತಾಳ, ಸಣ್ಣ ತಿಂತಾಳ. ಹಾ, ಗುಡಿಯಾಕ ಎಲ್ಲದಕ್ಕೂ ಪೂಜೆ ಕೊಡ್ತಾರ, ಅಲ್ಲಿ ಬಂದು ಮಾಡ್ತಾಳ ಏನ? ಥೂ, ಗಬ್ ಮುಂಡೆವು.
ಹ್ಞೂ ಕಣ್ ಗುರುಗಳೇ, ಹ್ಞೂ ಗುರುಗಳೇ, ನೀವು ಸ್ಕೂಲ್ ಮೇಷ್ಟ್ರು ಅಂದಮೇಲೆ ಗುರುಗಳು ಇದ್ದಂಗೆ ನಮಗೆ, ನೀವು ನಮಗೆ ಗುರುಗಳು. ನಾನು ನಿನಗಿಂತ ವಯಸ್ಸಲ್ಲಿ ದೊಡ್ಡವನೇ ಆಗಿರ್ಬೋದು ಮಗ, ಆದರೆ ನೀನು ಗುರುಗಳು ಗುರುಗಳು. ನೋಡ್ದ ನೋಡ್ದ ಏಟ್ ಅವಮಾನ ಮಾಡ್ತೈತಿ ಮುದುಕಿ ನನಗೆ. ಆಕೆ ಎದುರುಗ ಅವಮಾನ ಮಾಡ್ತೈತಲ್ಲಪ್ಪ, ಆತನ ಎದುರುಗ ಏನಪ್ಪ ಮಾಡೋದು, ಒಂದು ಅರ್ಥ ಆಗೋಲ್ದು.
ನಾನು ಇದ್ಯಾರಪ್ಪ ಜೋರಾಗಿ ಕಿರ್ಚಾಡ್ಕೊಂಡು ಮಾತಾಡಕತ್ತಾರೆ ಅನ್ಕಂಡೆ. ಓ ಏನ ಕುಡ್ಕಮ್ಮ, ಏನು ಜಲ್ಜವನ್ ಹಿಡ್ಕೊಂಡು ಹಿಂಗ್ ಹೊಡಿಯಕತ್ತಿ, ಒಡಿ ಒಡಿ ಒಡಿ.
ಅಲ್ಲ, ಈ ಮಾತ ಎಲ್ಲೋ ಹತ್ರದಿಂದ ಕೇಳಿದಂಗೈತಲ್ಲ, ನನ್ ಗಂಡನ ಮಾತಾಡಕತ್ತಿರೋದು, ನನ್ ಗಂಡನೇ ಮಾತಾಡಕತ್ತಾನ, ಅವನ ಬಂದಾನ ನನಗೆ ಗೊತ್ತೈತಿ. ಏನಪ್ಪ ಮಾಡೋದು ಈಗ, ಒಂದು ಅರ್ಥ ಆಗೋಲ್ದು. ಆ ಸುಮ್ಕಿದ್ದಂಗೆಲ್ಲ ಬಡಿತಾನೈತೆ, ಏನ್ ಮಾಡೋದು? ಇಲ್ಲಿಂದ ಬೋರ್ಡ್ ಬಿಡ್ಲಾ?
ಏನಂತ ಹೇಳಪ್ಪ, ಏನಂತ ಹೇಳಿ ರಾಕೇಶ? ನೋಡು ನೋಡು, ನಿನ್ನ ಎಂಟ್ರು ಅವಳಲ್ಲ.
ಏನ ನನ್ನೇನ್ರೆ ಏನು ಮಾಡೋಳೆ? ಓ ಇಲ್ಲೇ ನಿಂತು ಬಿಡೋಳೆ ಪಿಗರು. ಓ ನಮ್ಮನೆ ಯಾಕೋ ಬರೋಲ್ತು, ಎಲ್ಲೈತೆ ಅನ್ಕಂಡು ಇಲ್ಲೇ ನಿಂತೈತೆ ಪಿಗರು. ಓ ಹೋಗ್ಬಿಟ್ಟು ಬತ್ತೀಯಾ? ಹಾಂ ಬತ್ತೀನಿ ಬತ್ತೀನಿ ಅನ್ಕಂಡು ಬಂದೋಳು. ಹಾಂ ಮತ್ತೆ ತಿರುಗಿ ನೋಡ್ಲೇ ಇಲ್ಲ ಈಕಿ. ಹಾಂ ಏನಮ್ಮ ಏನು ಮಾಡೋಳೆ?
ಯಪ್ಪೋ ಭಗವಂತ, ನನ್ ಗಂಡ ಹೊಡೆದ್ನಲ್ಲಪ್ಪ ನನ್ಗ. ಬಂದ್ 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 ಹೊಡಿತಾನ. ಯಾರೇನಾರ ಅನ್ಲಿ ಹೊಡಿಯದೆ, ಯಾರೇನಾರ ಅನ್ಲಿ ಹೊಡಿಯದೆ, ಹೊಡ್ಸ್ಕೊಂಡ್ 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 ಈಕೆನೆ ಹೆಂಗಾಗ್ಬೇಕು? ಅಯ್ಯಯ್ಯೋ.
ಹೇಳ ಮುತ್ಕಮ್ಮ, ಹೇಳ ಮುತ್ಕಮ್ಮ, ನನ್ನ ಏನ್ರ ಏನು ಮಾಡಿದ್ಲು? ಹೇಳಕ್ಕೂ ಮುಂಚೆ ಒಂದು ಏಟ್ ಹೊಡೆದ್ಬಿಟ್ಟಿನಿ, ಹೇಳದ್ಮ್ಯಾಗ ಇನ್ನೂ ನಾಲ್ಕು ಏಟ್ ಹೊಡಿತೀನಿ. ಹೇಳು ಹೇಳು. ಹ್ಞೂ ನನಗೊಬ್ಬಂಗೆ ಅಧಿಕಾರ ಇರೋದಕ್ಕೆ ಹೊಡಿಯಕ್ಕ, ಹೇಳು ಹೇಳು. ಅಲ್ಲ ಈ ಊರಾಗ ಹೆಡ್ತಿರ್ಗೆ ಹೆಂಗೆ ಹೊಡಿತಾರ? ಅಬ್ಬಬ್ಬಬ್ಬ ಏನು ಒಂದು ಲಿಗ ಆಯ್ತು ಇಲ್ಲೋ, ಹೆಡ್ತಿಗೆ ಹೆಂಗೆ ಬೇಕಂಗೆ ಹೊಡೆದ್ಬಿಡ್ದೇನ? ಅವ್ರ ಅಪ್ಪನ ಮನೆಯವ್ರು ಕೇಳಕ್ಕಿಲ್ಲ, ಯಾರು ಕೇಳಕ್ಕಿಲ್ಲ, ಹೆಂಗೆ ಬಂದು ಪಟೀರ್ ನೋಡ್ಬಿಟ್ಟ. ನಾವು ಬೆಂಗಳೂರು ಕಡೆ ಹೊಡೆದ್ ನೋಡ್ರಿ, ಕೈ ಕೈ ಮುರಿದು ಬಿಡ್ತಾರೆ ಹೆಂಡ್ತಿರು.
ಆಕೆ ಅಲ್ಲ ಕಣಲ್ಲ ರಾಕೇಶ, ಆಕೆ ಅಲ್ಲ, ಆಕೆ ಅಲ್ಲ. ಹ್ಞೂ ಈಕಿ ಈಕಿ ನಿಮ್ಮತ್ತೆ ನಿಮ್ಮತ್ತೆ ನಿಮ್ಮತ್ತೆನ ನಿನ್ನ ಚಿಕ್ಕವರ. ಹ್ಞೂ ಚಿಕ್ಕವ ಚಿಕ್ಕವ ನೋಡು ಎಂಥ ಕೆಲಸ ಮಾಡೋಳು, ಎಂಥ ಮನೆಯ ಕೆಲಸ ಮಾಡೋಳು ನಿಮ್ಮ ಚಿಕ್ಕವನ ತಂಗಿ ನೋಡು, ನಿಮ್ಮ ದೊಡ್ಡವನ ತಂಗಿ, ನಿಮ್ಮ ದೊಡ್ಡವನ ತಂಗಿ. ಹ್ಞೂ ಚಿಕ್ಕವನ ತಂಗಿ ಅಂತ ನೋಡು. ನನಗೆ ಮರು ಜಾಸ್ತಿ ಕುಡಿತೀನಲ್ಲ, ಮರು ಜಾಸ್ತಿ ಐತಿ ನೋಡು, ಹೆಂಗೆ ಮಾಡೋಳೆ ನೋಡು ನೋಡು. ಯಾರು ಗಿಡದ ಹತ್ರ ಬಂದು ಅಡ್ಡಿಗೆ ಹೋಗ್ತಾರೆ, ನಾವು ಮಲ್ಲಿಗೆ ಹೂ ಗಿಡದ ಹತ್ರ ಬಂದು ಅಡ್ಡಿಗೆ ಹೋಗಲ್ಲ.
ಏನ ಮಲ್ಗೆ ಹೋಗಿ ಗಿಡದತ್ರ ಬಂದಾಳ? ಇಲ್ಲಿಗೆ ಬಂದು ಯಾರು ದಡ್ಡಿಗೆ ಹೋಗ್ತಾರೇನ? ಒಂದು ಕಪಲ್ ಕುಯ್ಯಕ್ಕಿಲ್ಲೇನ? ಹಾಂ ಯಾರು ಗಿಡದತ್ರ ಬಂದು ಹಾಂ ದೇವ್ರನ್ನೇ ಪೂಜೆ ಮಾಡೋದು ಹೂಗ ಹೂ ಹತ್ರ ಬಂದು ಯಾರು ಮಾಡ್ತಾರೇನ? ಬಿಡು, ನಾಲ್ಕು ಬಿಡು, ಇನ್ನೂ ನಾಲ್ಕು ಬಿಡು, ಈಗಿಗೂ ಬಿಡು ಕರ್ಕೊಂಡು. ಹ್ಞೂ ನಿಮ್ಮ ಅತ್ತೆಗೆ ಎಂತ ಬುದ್ಧಿ ಕಲ್ಸಿರ್ಲೆ ಅಂದ್ಬಿಟ್ಟು ಇವಳಿಗೂ ಬಿಡು, ಅವ್ರಿಗೂ ಬಿಡು, ಇವ್ರವ್ಗೂ ಬಿಡು. ಹಾಂ ನಿಂತ ನಾದ್ನಿಗೆ ಎಂತ ಬುದ್ಧಿ ಕಲ್ಸಿಲ್ಲ ನೋಡಿ ಅಂತೇಳಿ.
ಅಲ್ಲ ಇವ್ ನೋಡು ರಾಕೇಶುನ ಬಿಡು ಅಂದ್ಬಿಟ್ಟು ಹೆಂಗೋ ಸುಮ್ಕಿರೋದು ಬಿಟ್ಟು ನನ್ನ ಅತ್ತಿಗೆಗೆ ಹೊಡಿಬೇಕಂತೆ, ನನ್ನ ಅತ್ತಿಗೆ ಮಗಳಿಗೂ ಹೊಡಿಬೇಕಂತೆ, ನಮ್ಮ ಮಗಳಿಗೂ ಎಲ್ಲರಿಗೂ ಹೊಡ್ಸಕ ನಿಂತವನೇ ಇವನು. ಒಟ್ನಾಗ ಟೋಟಲಿ ನಮ್ಮ ಫ್ಯಾಮಿಲಿಗೆ ಹೊಡೆದು ಬಿಡ್ಬೇಕು, ಹಂಗಿದ್ರೆ ಮಾತ್ರ ಚಂದಿರ್ತಾನೆ, ಇಲ್ಲ ಅಂದ್ರೆ ಬರೀ ಥರ ಕೆತ್ತ ತೆಗಿತಾನೆ. ರಾಕೇಶ ಐತಿ ಕಲ ನಿಂಗೆ ಐತಿ.
ಯಪ್ಪ ಈ ಊರಾಗ ಏನಪ್ಪ ತಪ್ಪು ಮಾಡಿರೋರು ಇವರು, ಇವ್ರು ವಂಶನೇ ಹೇಳಿತಾರಲ್ಲಪ್ಪ. ಯಾಕಪ್ಪ ಹೋಗ್ಬೇಕು, ಸುಮ್ಮನೆ ತಪ್ಪಿಗಿರೋದೇ ಒಳದು. ಹ್ಞೂ ಸ್ಕೂಲ್ ಮಾಸ್ಟರ್ ಆಗಿ ಬಂದೀವಿ, ಸ್ಕೂಲ್ ಮಾಸ್ಟರ್ ಕೆಲಸ ಮುಗಿಸ್ಕೋಬೇಕು, ಇಲ್ಲ ಅಂದ್ರೆ ಬಿಡ್ತಾವ ಇವು, ನಾಯಿ ತರ್ದಂಗೆ ಕರಿತಾವಪ್ಪ, ಬೇಕಾಗಿಲ್ಲ ಇವುಗಳು ಸವಸ. ನೋಡ್ರಿ ಮೇಷ್ಟ್ರೆ, ನನ್ನ ಹೆಡ್ತಿ ಕೊಡ್ತಿತ್ತಪ್ಪ. ಹ್ಞೂ ನಮ್ಮ ಹೆಡ್ತಿ ಮನೆಯವ್ರು ಹೊಡೀರಿ ಅಂದಿತ್ತಪ್ಪ. ನಮ್ಮ ಅತ್ತಿಗೆಗೆ ನಮ್ಮ ಅತ್ತೆ ಹೊಡಿರಿ ಅಂದಿತ್ತಪ್ಪ. ಏನ್ರಿ ನೋವು ಕಣ್ರಿ ನೋವು, ಅದಕ್ಕೆ ಹೇಳಕತ್ತಾನಿ. ನಾವು ಹೇಳಿದ್ದೇನಾರು ತಪ್ಪಿತ್ತೇನ್ರಿ ಗುರುಗಳೇ? ಇಲ್ಲಪ್ಪ, ನೀನು ಹೇಳಿದ್ರಾಗ ಏನು ತಪ್ಪಿಲ್ಲ. ಹ್ಞೂ ನಿನ್ನ ಕಡೆ ನ್ಯಾಯ ಐತಿ. ನ್ಯಾಯ ಅಂದರೆ ನ್ಯಾಯ, ರಾಕೇಶಪ್ಪ ನ್ಯಾಯ. ಹ್ಞೂ ರಾಕೇಶಪ್ಪ ಅಂದರೆ ಸುಮ್ಕಿಯಾ ಕಲ್ಪನಂಗೆ ಬಡಿತಾ ಇರಬೇಕು, ಕಲ್ಪನ ಮುಂಗೆ ಹೊಡಿತಾ ಇರಬೇಕು, ಅದೇ ರಾಕೇಶಪ್ಪ ನ್ಯಾಯ ಅಂದ್ರೆ.
ನೀನೇನ ಸ್ಕೂಲ್ ಮೇಸ್ಟ ಹಿಂಗೆ ಹೇಳ್ಕೊಡ್ತೀವಿ ಹೊಡಿಯಪ್ಪ ಬುಡಿಯಪ್ಪ ಅಂತೇಳಿ ನನ್ ಗಂಡನ ಕೈಯಾಗ ಹೊಡ್ಸಕ ಕುಂತಿಯಲ್ಲ ನೀನೊಬ್ಬ. ಆತನೇ ಹೊಡೆದು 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 ಕೆನ್ನೆ ಊದಿಸ್ತಾನ, ಅದ್ರ ಜೊತೆಕ ನೀನು ಹೊಡೆದು ಊದಿಸ್ಬಿಡತ್ತಾಗ. ನೀನೊಬ್ಬ ಕಮ್ಮಿ ಇದ್ದ ಕಣೆಯೋ ಅಲ್ಲಿ ಕಿರಿಯದು ನಮ್ಮೂರಕ್ಕ. ಆ ಸುಂದ್ರು ನಾವು 32 ಕಲ್ ಕಾಣ್ತಾವ, ನಿನ್ನವು 32 ಅಲ್ಲಿ ಕಾಣಕತ್ತಾವ, 32 2 4 5 10 ಕಲ್ ಕಾಣಕತ್ತಾವ. ನಿನ್ ಬಾಕಿವೆಲ್ಲ ಒಳಗ್ ಮುಚ್ಕೊಂಬಿಟ್ಟವ. ನನ್ ಗಂಡಕ್ಕಿದ್ರು 10 ಕಲ್ ಕಾಣಕತ್ತಾವ. ಎಲ್ಲಾರು ಸುಮ್ಮನೆ ಹೊಡ್ಕೊಂಡ್ ನಗ್ತಾನೆ ಇರ್ರಿ ಊರಾಗ.
ಈ ನಾನೇನಾರು ಹೇಳಿಲ್ಲ ಅಂದ್ರೆ ನನ್ನ ಮ್ಯಾಕ್ ಬರುತ್ತವ, ಬೇಡಕವ. ಈ ಊರಕ್ಕ ಸುಮ್ಮನೆ ಇವಾಗ ಸ್ಕೂಲ್ ಮೇಸ್ಟಾಗಿ ಬಂದೀನಿ, ಸ್ಕೂಲ್ ಮೇಸ್ಟಾಗಿ ಇರ್ತೀನಿ. ಅದನ್ನ ಬಿಟ್ಟು ಜಾಸ್ತಿ ಉಸಾಬ್ರಿ ನನ್ಗೆ ಯಾಕವ ಬೇಕು? ಹಾಂ, ನೀವು ಕೈಯಲ್ಲಿ ತೋರಿಸಿ ನಾವು ಕಾಲಲ್ಲಿ ಮಾಡ್ತೀವಿ, ಕಾಲಲ್ಲಿ ತೋರಿಸಿ ನಾವು ಕೈಯಲ್ಲಿ ಮಾಡ್ತೀವಿ ಕಣವ. ಹ್ಞೂ, ನಾವು ಸ್ಕೂಲ್ ಮೇಸ್ಟೇ ಆಗಿರ್ಬೋದು, ನೀವು ಕಾಲಾಗಿ ತೋರಿಸಿ ನಾವು ಕೈಯಾಗ ಮಾಡ್ತೀವಿ. ಯಾಕಂದರೆ ಈ ಊರು ಜನ ಹೆಂಗ ಅಂತೇಳಿ ಒಂದೇ ದಿನಕ್ಕೆ ಗೊತ್ತಾಗ್ಬಿಡುತ್ತೆ ಕಣವ. ಸಪ್ಪ ಭಗವಂತ, ಅವ್ನು ತಿರ್ಕಂದಾಗ ಏನಾರು ನಾನು ಅಲ್ಲಿ ಕಿರ್ಕೊಂಡು ಮಾತಾಡಿಲ್ಲ ಅಂತಿದ್ರ ಈ ಅಪ್ಪ ನನಗೇನು ಮಾಡ್ಬಿಡ್ತಿದ್ನೋ, ಹಾಂ ನಾನು ಮಧ್ಯೆ ಕೇಳ್ಕೊಬಿಡ್ತಿದ್ದೇನೋ, ಈ ಸ್ಕೂಲ್ ಮೇಸ್ಟ್ರು ಬಂದಾಗಿಂದ ಹಿಂಗೆ ಆಗೈತೆ ಅಂತೇಳಿ. ಯಪ್ಪ ನಾನಂತೂ ಸೈಡಾಗಿ ಸರ್ಕೊಂಡ್ಬಿಟ್ಟೆ ಕಣಪ್ಪ, ನನಗಂತೂ ಇದ್ರ ಸವಾಸನ ಬೇಕಾಗಿಲ್ಲ. My dear wife, ನಾನೇ ನಿನ್ನ ಲೈಫ್. ಇಲ್ಲ ಅಂದರೆ ತಗೋ ಒದಗೆ ಕೈ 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 ಕೈಗೆ ಅಂತ ಕೊಡ್ತಾನೆ ಇರ್ತೀವಿ, ತಕದಿಮಿ ತಕದಿಮಿ ಅಂತ ಕುಣಿತಾನೆ ಇರು. ನೀನು ಹೊಡ್ಸ್ಕೊಳ್ಳೋದ್ರಲ್ಲೇ ಇರು, ನಾವು ಹೊಡೆಯೋದ್ರಲ್ಲೇ ಇರ್ತೀನಿ. ಲಬ್ಬಿ ಕಲ್ಪು.
ಇವಾಗಲೇ ಹೇಳಕತ್ತಾನೆ ಕೇಳಿ ಜಲ್ಜಿ. ಹಾಂ, ಇನ್ನೂ ಒಂದು ತಿಂಗಳು ನಮ್ಮ ಗಿಡ ಇಷ್ಟು ಬೆಳೆಯೋವರೆಗೂ ಬೇಸು ನೀರು ಹಾಕಿ ಗೊಬ್ಬರ ಹಾಕಿ ಬೆಳೆಸೋದ್ರೆ ಸರಿ. ನೀನು ಗೊಬ್ಬರ ಏನಾರು ಹಾಕಿ ಅಂದ್ರೆ ಮಗಳ ತುಳ್ದೆ ಸಹಿಸ್ಬಿಡ್ತೀನಿ, ಕುಡಿಯಕ್ಕೆ ಕೂಡ ಹೂವು. ನಿನ್ನ ಮ್ಯಾಗ 3 ತಿಂಗಳು 4 ತಿಂಗಳು ಮಲ್ಲಿಗೆ ಹೂವು ಇದು ಬೆಳಿಬೇಕಂದ್ರೆ ಒಂದು ವರ್ಷನೇ ಬೇಕಾಗುತ್ತಾ? 4 ತಿಂಗಳು ಮಾಡು ಸಾಕು ನೀನು. 4 ತಿಂಗಳು ಮಲ್ಲಿಗೆ ಗಿಡ ಹೆಂಗಿತ್ತಂಗೆ ಬಂದಿಲ್ಲ ಅನ್ನೋ ನಿನ್ನ ತಿಥಿ ಕಾಣಿಸ್ಬಿಡ್ತೀನಿ. ಇವತ್ತು ಕಿತ್ತಾಕ್ತೀನಿ ಇಲ್ಲಿ, ನಾಳೆಗ ತಂದು ನೆಟ್ಟು ಬೆಳೆಸಿಲ್ಲ ಅಂತ ನಿನ್ನ ತಿಥಿನೇ ಕಾಣಿಸೋದು ಕಣಲೇ ಜಲ್ಜಿ.
ಅಲ್ಲ ಕಣ ಕುಡ್ಕಮ್ಮ, ಆಕಿಗೆ ಒಬ್ಬಗೆ ಕೆಲಸ ಕೊಡ್ತೀಯಲ್ಲ, ನನ್ನೆಂಟ್ರಿಗೂ ಕೆಲಸ ಕೊಡು. ಇವಳು 4 ತಿಂಗಳು ಇಲ್ಲೇ ಇಡ್ಸು. ಹ್ಞೂ, ಅವ್ರ ಅತ್ತೆ ಅಲ್ಲ, ಅತ್ತೆ ಅವ್ರ ಅತ್ತೆ ಅಲ್ಲ, ಈಕಿ ಅವ್ರ ಅತ್ತೆನೇ ತಾನೆ. ಹ್ಞೂ, ಇವ್ರವ್ವ ಈ ಬುದ್ಧಿ ಕಲ್ಸಿರೋದೇ ತಾನೆ ಅವಳಿಗೂ ಬಂದಿರೋದು. ಅದಕ್ಕೆ ಅತ್ತೆ ಬುದ್ಧಿ ಅಂತಾರೆ ಈ ಬೆಣಗು. ಇವಳು ಹಂಗೆ ಮಾಡ್ರಿ, ಇಲ್ಲ ಅಂದ್ರೆ ಇವಳು ಬರ್ತಿದ್ಲ ಅಂತ ನಾನು ದಡಿಗೆ ಹೋಗಕ್ಕಿಲ್ಲಿಗೆ. ನಾನು ನಿನ್ನೆ ತಾನೇ ನೋಡಿದೆ, ಮೊನ್ನೇನೋ ಇಲ್ಲೇ ಕುತ್ಕೊಂಡು ದಡಿಗೆ ಹೋಗ್ತಿದ್ಲು.
ಅಲ್ಲ ಏಟಾಯ್ತು ನೋಡ ನನ್ ಗಂಡನ್ಗ, ಬರೀ ಬಡ್ಸದ ಕುಂತಿರ್ತಾನಲ್ಲಪ್ಪ. ಇವನ್ ಸವಸ ನಾನು ಬೇಡಪ್ಪ ಬೇಡ, ಸುಮ್ಕ ನಾನು ಹೊಂಟು ಬಿಡ್ತೀನಿ, ಇಲ್ಲ ಅಂದ್ರೆ ಅಮ್ಮನ ಕೈಯಾಗ ನನ್ಗೆ ಓಡಿಸ್ತಾನೆ.
ಹಿಡ್ಕಲ್ಲ ರಾಕೇಶ, ಹಾಕಿನ್ ಬಿಡ್ಬೇಡ ಹಿಡ್ಕಲ್ಲ, ಸುಮ್ಕ ಬಿಡ್ಬೇಡ ಹಿಡ್ಕಲ್ಲ. ಇವತ್ತೆರಡರಾಗ ಒಂದು ಆಲಿ ತಿಥಿ ಕಾಣಿಸ್ತೀನಿ ಹಿಡ್ಕಲ್ಲ. ಹಾಕಿನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಹಿಡ್ಕಲ್ಲ. ಯಾಳ್ಕ ನಡಿಯಲ್ಲ. ಹ್ಞೂ, ನ್ಯಾಯ ತಕ್ಕಿಸ್ತೀನಿ ನಮ್ಮ ಮಲ್ಗೆ ಗಿಡಕ್ಕೆ. ಅದಕ್ಕೆ ಸೊಸೆರಿಬ್ರು, ಹಾಂ ಅತ್ತೆ ಸೊಸೆರಿಬ್ರು ಹಾಂ ತಡ್ಡಿಗೆ ಮಾಡಾರ, ಹ್ಞೂ ಬಾಧಿಸ್ ತಂದಿಟ್ಟಾರ. ಇವಕ್ಕೆ ಗೊಬ್ಬರ ಹಾಕಾರ, ಸುಮ್ಮನೆ ಬಿಡಕ್ಕಿಲ್ಲ. ಇವರಿಬ್ರು ಸುಮ್ಮನೆ ಬಿಡಕ್ಕಿಲ್ಲ. ಮನೆ ಹಾಳು ಮಾಡ್ಯಾರು, ಮಾಡ್ತೀನಿ ನಡಿ.
ಅಯ್ಯೋ ಕುಡ್ಕಮ್ಮ ಹೇಳಕತ್ತಾನೆ, ನಾನು ಮಾಡಿಲ್ವೇ, ನಾನು ಮಾಡಿಲ್ವೇ ಅಂತ ಕೆಲಸ ಮಾಡಿಲ್ವೇ, ನಾನೇನ್ ತೊಳಲ್ವೇ, ನಾನ್ ಮಾಡಿಲ್ವೇ?
ಇಲ್ಲ ಕುಡ್ಕಮ್ಮ, ನಾನೇ ಹೇಳ್ತೀನಲ್ಲ, ಇದು ನ್ಯಾಯಕ್ಕೆ ಹಾಕ್ಸು, ನ್ಯಾಯಕ್ಕೆ ಹಾಕ್ಸು. ಅತ್ತೆ ಸೊಸೆರು ಇಬ್ರು ಸೇರ್ ಮಾಡಾರ, ಬಿಡ್ಬಿಡ, ನ್ಯಾಯಕ್ಕೆ ಹಾಕ್ಸು. ಇಬ್ರಿಗೂ ಬಡಿಬೇಕು, ಇಬ್ರಿಗೂ ಬಡಿಬೇಕು. ಹ್ಞೂ, ಸಾಹುಕಾರ ಗೌಡ್ರು ಎಲ್ಲ ಬಡಿಬೇಕು. ಹ್ಞೂ, ಅಲ್ಲಿ ಗೌಡ ಈಗ ಸುಂದರನೇ ಆಗಿರೋದು, ಅವನಿಗೆ ಸಿಕ್ಕ ಚಾನ್ಸ್ ಬಿಟ್ಬಿಡ್ತಾನೆ, ಬಡಿತಾನೆ. ಹೊಡಿಸು ಹೊಡಿಸು, ಹಾಕ್ರಿ ಹಾಕ್ರಿ. ಅಲ್ಲ, ಎಂತೆಂಥವನೋ ನ್ಯಾಯಕ್ಕೆ ಹಾಕ್ಸೋದು ನೋಡಿನ್ಯಾ, ಇವ್ರ ಗೊಬ್ಬರ ಹಾಕಿರೋದು ನ್ಯಾಯಕ್ಕೆ ಹಾಕಿಸ್ತಾರಂತಲ್ಲಪ್ಪ, ಎಂಥ ಜನಗಳಪ್ಪ. ಯಪ್ಪ, ನಾನು ಇಲ್ಲಿ ಇದ್ರೆ ಅದಾಗ ನನ್ನ ಜೀವನ ಪಾವನ ಆಗ್ಬಿಡುತ್ತೆ, ನನ್ನ ಕಿವಿಗಳು ಪಾವನ ಆಗ್ಬಿಡ್ತವೆ. ನಾನು ಸ್ಕೂಲ್ ಮಾಸ್ಟ್ರು ಬೆಂಗಳೂರು ಹಾಕಿದ್ದಾಗ ಏಟ್ ಚೆನ್ನಾಗಿದೆ, ಇಲ್ಲಿಗೆ ಬಂದ್ಮೇಲೆ ನೋಡಪ್ಪ ಇಂಥವೆಲ್ಲ ಮಾತುಗಳೆಲ್ಲ ಕೇಳಬೇಕಲ್ಲಪ್ಪ. ಸೈಡಾಗಿ ನಿಂತ್ಕೊಂಡು ಕೇಳ್ಕೊಂಡು ಸುಮ್ಮನೆ ಹೋಗೋದಷ್ಟೇ.
ನಾನು ಬಿಡಕ್ಕಿಲ್ಲ ಕಣ್ಲ ರಾಕೇಶ, ನಾನು ಬಿಡಕ್ಕಿಲ್ಲ. ನಿನ್ನ ಹೆಂಡ್ರು ಇವಳು ಸುಮ್ಮನೆ ಬಿಡಕ್ಕಿಲ್ಲ. ಇವತ್ತು ಎರಡರಾಗ ಒಂದು ತೀರ್ಮಾನ ತಗೊಂತೀನಿ. ಹ್ಞೂ, ಇಬ್ರು ಒಳಗೆ ಹಾಕಿಸ್ತೀನಿ ನಡಿಲ್ಲ, ಜೈಲಕ್ಕ ಹಾಕಿಸ್ತೀನಿ. ಹಾಂ, ನಮ್ಮ ಗಿಡ ಬೆಳೆಯೋವರೆಗೂ ಎಷ್ಟು ರೊಕ್ಕ ದುಡಿಬೇಕು ಅಷ್ಟನ್ನು ಜೈಲಕ್ಕ ದುಡ್ಸಿಸ್ತೀನಿ. ಇವ್ರಿಬ್ರು ಸುಮ್ಮನೆ ಬಿಡಕ್ಕಿಲ್ಲ ನಡಿಲ್ಲ, ಸೆಂಟ್ರಲ್ ಜೈಲ್ಗೆ ಹಾಕಿಸ್ತೀನಿ ನಡಿಲ್ಲ.
ಅದೇನೋ ಅಂತಾರಲ್ಲ, ಹಾ ಅದೇನೋ ಇಬ್ರು ಜಗಳದಾಗ ಕೂಸ್ ಬಡವೆ ಆಯ್ತು ಅಂತೇಳಿ ಇವ್ರು ಇವ್ರು ಜಗಳ ಮಾಡ್ಕೋಬೇಕ, ನಾನ್ ಮಧ್ಯಕ್ಕೆ ಬಂದ್ ನನ್ ಗಂಡ ಬಂದ್ ನಾನು ತಗ್ಲಾಕತ್ನಲ್ಲಪ್ಪ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.